ಯೋಗೇಶ್ ಅಂತ ಮೈಸೂರಿನಿಂದ ಅವ್ರ ಸಮಸ್ಯೆ ಹೇಳ್ಕೊಳಕ್ಕೆ. ಸೊ ಯೋಗೇಶ್ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ಸೊ ಯೋಗೇಶ್ ಅವರೇ, ಏನು ಮಾಡ್ಕೊಂಡಿರೋದು, ಯಾವ ರಾಶಿಯಲ್ಲಿ ಹುಟ್ಟಿದ್ದೀರಾ ತಾವು?
ಮೇಡಮ್, ಧನುಸ್ಸು ರಾಶಿ, ಮೂಲ ನಕ್ಷತ್ರ.
ಓಕೆ, ಡೇಟ್ ಆಫ್ ಬರ್ತ್ ಹೇಳ್ಬಿಡಿ ಹಾಗೆ.
ಮೇಡಮ್, ಕರೆಕ್ಟಾಗಿ ಗೊತ್ತಿಲ್ಲ, 5/4/1972.
ಓಕೆ, ಸೊ ನಿಮ್ಮ ಸಮಸ್ಯೆ ಪರಿಹಾರ ನೀಡಲಿಕ್ಕೆ Aryavardhan ಗುರುಗಳಿದ್ದಾರೆ, ಮಾತಾಡಿ.
ಹೌದು, ನಮಸ್ಕಾರ ಗುರುಜಿ.
ನಮಸ್ಕಾರ. ಸಾಕಷ್ಟು ಜನ ಫೇಸ್ಬುಕ್ಕಲ್ಲೂ ಕೂಡ ನೀವು ಗ್ಯಾರಂಟಿ TV Facebook ನೋಡ್ತಿದ್ದಾರೆ, ಎಲ್ಲರೂ ಕೂಡ ಕಮೆಂಟ್ ಮಾಡ್ಬೋದು. ನಿಮ್ಮ ಫೇಸ್ಬುಕ್ಕಲ್ಲೂ ಕೂಡ ನಿಮಗೆ ಉತ್ತರವನ್ನು ಕೊಡ್ತೀವಿ ದಯವಿಟ್ಟು ಇವತ್ತಿಂದ. ಸರ್, ಧನುಸು ರಾಶಿ, ನಿಮ್ಮ ರಾಶಿಯಲ್ಲ ಫ್ಲೈಟ್ ಬಿದ್ದಿದ್ದು, ಮೂಲ ನಕ್ಷತ್ರ ದಿವಸನೇ ಫ್ಲೈಟ್ ಬಿತ್ತು.
ಹೌದು.
ಏನು ಅನಿಸುತ್ತೆ ಸರ್? ಧನುಸು ರಾಶಿ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಹೌದಾ, ಏನು ಅದಕ್ಕೆ ಏನು ಮಾಡೋದು ಮುಂದೆ ಅಂದ್ಬಿಟ್ಟು ಅದಕ್ಕೆ ಗುರುಜಿ ನಿಮ್ಮ ಇದಕ್ಕೆ ಮಾಡಿ.
ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ನಿಮ್ಮ ಹೆಸರು ಮಾತ್ರ ಧನುಸು ರಾಶಿ ಅಂತಲೇ ಹೇಳ್ತಿರೋದು.
ಹೌದು ಹೌದು ಸರಿ, ಕರೆಕ್ಟಾಗಿ ಡೇಟ್ ಆಫ್ ಬರ್ತಿಲ್ಲ, ಗೊತ್ತಿಲ್ಲ ಗುರುಜಿ.
5/4/1972.
ಗೊತ್ತಿಲ್ಲವಂತೆ. ಆದ್ದರಿಂದ ಸರ್, ಒಂದು ನೀವು ಯಾವ್ದಾದ್ರು ಒಂದು ಒಳ್ಳೆ ಹಾಡು ಹೇಳಿ ಸರ್, ನಿಮ್ಮ ಪ್ರಾಬ್ಲಮ್ ಹೇಳ್ತೀನಿ. ನಿಮ್ಮ ಪ್ರಾಬ್ಲಮ್ ಏನು?
ಏನಿಲ್ಲ, ಯಾವ ಸ್ವಲ್ಪ ಹಣಕಾಸು ಪ್ರಾಬ್ಲಮ್ಮು ಅದು ಇದು ಅಂತ ಇದ್ದೀರ, ಅದರಿಂದನೇ ಸರ್.
ಸರಿ, ನೀವೊಂದು ಒಂದು ಒಳ್ಳೆ ಒಂದು ಹಾಡು ಹೇಳಿ ಸರ್, ಯಾವ್ದಾದ್ರು ಹಾಡು ಹೇಳಿ, ಅದು ಲೈನಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ನಿಮ್ಮ ಲಕ್ ಹೆಂಗಿದೆ ಅಂತ ಹೇಳಿ ಸರ್.
ಹೌದಾ?
ಬೇಗ ಹೇಳಿ, ಯಾವ್ದನ್ನಾರು ಹೇಳಿ ಸರ್, ನಿಮ್ಮ ಇಷ್ಟ.
ಯಾವ್ದಾರು ಹಾಡು ಹೇಳ್ಬೋದಲ್ಲ?
ಎಲ್ಲವೂ ಪದಗಳು ನನಗೆ, ಆ ಪದಗಳು ಅರ್ಥಗಳು ಬೇಡ ನನಗೆ, ಪದಗಳು ಲೈನ್ ಯಾವ ನಕ್ಷತ್ರದಿಂದ ಸ್ಟಾರ್ಟ್ ಮಾಡ್ತೀರ ಅಂತ ಗೊತ್ತಾಗುತ್ತೆ
ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ. ಅದೇ ಗುರುಜಿ.
ಸರ್. ನೀವು ನೋಡಿ, ಸಾಯಿಂದ ಹೇಳ್ತೀರಾ, ಸಾ ಬಂದು ಮಕರ ರಾಶಿ ಹೇಳ್ತಾ ಇದೆ. ಮಕರ ರಾಶಿ ಅಂದರೆ ಮಕ್ಕಳೇ ಮಲಗಿದ್ರ ಅಂತ ಹೇಳ್ತೈತೆ. ಏನು ಹೇಳಿ? ಸಾ ಬಂದು ಮಕರ ರಾಶಿಯಿಂದ ಸ್ಟಾರ್ಟ್ ಮಾಡಿ ನೀವು ಅಯ್ಯಪ್ಪ ಪಾ ಅಲ್ಲಿ ನಿಲ್ಲಿಸಿರಿ.
ಹ್ಞೂ
ಪಾ ಬಂದು ಕನ್ಯಾ ರಾಶಿ, ಹಸ್ತ ನಕ್ಷತ್ರದಲ್ಲಿ ನಿಮ್ಮ ಹೆಸರನ್ನ ಆ ಪದನ ನಿಲ್ಲಿಸಿ. ಅಲ್ಲಿಂದ ಏನಂತೆ ಮಕರ ರಾಶಿಯಿಂದ 9ನೇ ಮನೆ ಅಧಿಪತಿಯಲ್ಲಿ ನಿಲ್ಲಿಸ್ತಾರೆ. ಯಾವ್ದಾದ್ರು ಮನೆ ಕಟ್ಟಿ ಏನಾದ್ರು ಗಾಡಿ ತಗೊಂಡು ಏನಾದ್ರು ಮಾಡಿದಾರೆ ಸರ್ ನಿಮ್ಮ ಲೈಫಲ್ಲಿ?
ಹೌದು ಸರ್, ಮನೆ ತಗೊಂಡಿದ್ದೀನಿ.
ಹೌದು, ಅದನ್ನು ಹೇಳ್ತಾರೆ. ಯಾಕಂದರೆ ಪಾನ್ ಅಕ್ಷರ ಬಂದು 9ನೇ ಮನೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ನೀವು ಹೆಸರನ್ನ ಆ ಪದನ ನಿಲ್ಲಿಸ್ತೀರ, ಅದು ಹಸ್ತ ನಕ್ಷತ್ರದಲ್ಲಿ ನಿಲ್ಲಿಸ್ತೀರ. ಹಸ್ತ ಅಂದರೆ ಯಾರು? ಚಂದ್ರ, ಅಂದರೆ ಮನೆಯಲ್ಲಿ ಅಭಿವೃದ್ಧಿ. ಅದರಿಂದ ಇದು ನಿಮ್ಮ ಪ್ರಾಬ್ಲಮ್ ಕ್ಲಿಯರಾಗಿ ಒಂದು ಏನು ಹೇಳ್ತೀನಿ ಕೇಳಿ ಸರ್, ನೀವು ಮನೆ ತಗೊಂಡಿರೋದಕ್ಕೋಸ್ಕರ ನೀವು ಹಾಡು ಹೇಳಿರೋ ರೀತಿಯಲ್ಲಿ ಅಲ್ಲಿ ಗೊತ್ತಾಗುತ್ತೆ. ಆದ್ದರಿಂದ ನಿಮಗೆ ಒಂದು ಕುಬೇರ ಬ್ಯಾಸ್ಕೆಟು ಮತ್ತು ಫೈನಾನ್ಸ್ ಅಭಿವೃದ್ಧಿಗೋಸ್ಕರ ಅಷ್ಟಲಕ್ಷ್ಮಿ ಕಲ್ಲನ್ನು ಕೊಡ್ತೀನಿ ಸರ್. ಅದನ್ನು ತಗೊಂಡ್ರೆ ನಿಮ್ಮ ಮನೇಲಿಡಿ 100% ನೀವು ಫೈನಾನ್ಸ್ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಅದನ್ನು ನೀವು ತಗೊಂಡು ಒಂದು ಇಷ್ಟಪ್ಪ ತಗೊಂಡು ಮನೇಲಿಡಿ ಸರ್, ಸಖತ್ ರಿಸಲ್ಟ್ ಬರುತ್ತೆ. ಡೈಲಿ ಬೆಳಗ್ಗೆದ್ದು ನೋಡಿ ಸರ್, ದುಡ್ಡು ನಿಮಗೆ ಹುಡುಕೇ ಬರುತ್ತೆ ಸರ್. ಅದನ್ನು ನೀವು ತಗೊಂಡು ಮನೇಲಿ ಇಷ್ಟಪ್ಪ ಬರುತ್ತೆ, ನೀವು ಇಷ್ಟಪ್ಪನೂ ಸಿಗುತ್ತೆ. ಒಂದು ಇಷ್ಟಪ್ಪ ಇಡಿ ಸರ್, ಸಖತ್ ರಿಸಲ್ಟ್ ಬರುತ್ತೆ. ಒಳ್ಳೆಯದಾಗಲಿ ಸರ್.
Thank you Yogesh ಅವರೇ ಮೈಸೂರಿಂದ ಕರೆ ಮಾಡಿದ್ದಕ್ಕೆ. ಸೊ ಸುನೀತಾ ಅಂತ ಹೊಸಕೋಟೆಯಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಸುನೀತಾ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಸುನೀತಾ?
2 June 26
13th June
ಎಷ್ಟು?
1983. 83.
1983. So 13/6/1983, ಕರೆಕ್ಟಾ?
13 ಅಲ್ಲ, 26.
2 ವಾರ. ಓಕೆ, ಸೊ ನಿಮ್ಮ ಸಮಸ್ಯೆ ಏನು ಹೇಳಿ, ಗುರುಗಳಿದ್ದಾರೆ.
ಹ್ಞೂ. ಅದೇ ನಂದು 1983 ಗುರುಗಳೇ.
83.
2/6/1983.
ಹಾಂ ಹೌದು.
ಟೈಮಿಂಗ್ಸು
ಬೆಳಗ್ಗೆ 12:30.
ಬೆಳಗ್ಗೆ 12:30. ಯಾವ ಊರು ಮೇಡಮ್ ಹುಟ್ಟಿರೋದು?
ಗುರುಗಳೇ, ಬೆಂಗಳೂರಲ್ಲಿ ಹುಟ್ಟಿದ್ದು.
ಓಕೆ, ಬೆಳಗ್ಗೆ ಅಂದರೆ ಮಧ್ಯಾಹ್ನ?
ಹಾಂ, ಬೆಳಗ್ಗೆ ಅಂದರೆ ಗುರುಗಳೇ ಅದು 1ನೇ ತಾರೀಕು 12 ಗಂಟೆ ದಾಟಿತ್ತಲ್ಲ, ಅದು 2ನೇ ತಾರೀಕು ಬಿದ್ದಿದೆ.
ಅದು ರಾತ್ರಿ ಹುಟ್ಟಿರೋದು, ಬೆಳಗ್ಗೆ ಹುಟ್ಟಿರೋದಾ?
ರಾತ್ರಿ.
ರಾತ್ರಿ 12:30ಗೆ ಹುಟ್ಟಿದ್ರು ಗುರುಗಳೇ.
ರಾತ್ರಿ. 2/6/1983.
ಹಾಂ ಹೌದು, ಅಂದರೆ 1ನೇ ತಾರೀಕು ರಾತ್ರಿ 12:30ಗೆ ಹುಟ್ಟಿದಲ್ವಾ, ಕ್ಯಾಲೆಂಡರ್ ಪ್ರಕಾರ ಅದು 2ನೇ ತಾರೀಕು ಬಿದ್ದಿದೆ.
ಓಕೆ ಓಕೆ, ನಿಮ್ಮದು ಮಕರ ರಾಶಿ, ಧನುಷ ನಕ್ಷತ್ರ.
ಹಾಂ ಹೌದು ಗುರುಗಳೇ.
ಓಕೆ, ನಿಮಗೇನು ಅನ್ಸುತ್ತೆ ಮೇಡಮ್ ಅವ್ರೆ, ಈ ಫ್ಲೈಟೆಲ್ಲ ಬಿತ್ತು ಇದನ್ನೆಲ್ಲ ಮುಂಚೆಲ್ಲ ಹೇಳಿದ್ದೆ ನಾನು, ಅದನ್ನು ಪ್ರಮೋಟ್ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಹೇಳಿದೆ ಆಯಿತು ಅಂತ. ನಿಮಗೇನು ಅನಿಸುತ್ತೆ? ನಾನು ಹೇಳೋದು ಮಾತೆಲ್ಲ ಈ ಪ್ರಪಂಚದಲ್ಲಿ ನಿಜ ಆಗುತ್ತಲ್ಲ? ಮತ್ತು red colour white colour danger ಅಂತ ಹೇಳ್ತಿದ್ದೆ. ಮತ್ತು ಏರ್ ಇಂಡಿಯಾ 16 ಬರುತ್ತೆ, ಈ 16 ಈ ತಿಂಗಳು ಡೇಂಜರ್ ಅಂತ ಪ್ರೆಡಿಕ್ಷನ್ ಮಾಡೋಗಿದೆ. ಏರ್ ಇಂಡಿಯಾ ಅಂದ್ರೆ 16 ಬರುತ್ತೆ, ಅದು ರೆಡ್ ಕಲರ್ ವೈಟ್ ಕಲರ್ ಹಾಕ್ಬಾರ್ದು ಅಂತ ಹೇಳ್ತಿದ್ದೆ. ಅದೇ ಥರ ರಾಜಕಾರಣಿ ನಾನು ಹೇಳಿದಾಗ RCB ಬಣ್ಣ ಸರಿ ಇಲ್ಲ, ಕಿರಿಕ್ ಮಾಡುತ್ತೆ, ಅದು 18 ಅಂತ ನಂಬರ್ ಯೂಸ್ ಮಾಡಬೇಡಿ ಅಂತ ಹೇಳಿದ್ರೆ ಅದನ್ನೆಲ್ಲ ಟ್ರೋಲ್ ಮಾಡಿದರು. ಅದೇ ಥರ ರಾಜಕಾರಣಿ ಕೂಡ ನೀವು DK Shivakumar, Siddaramaiah white colour ಬಣ್ಣ, RCB team red colour ಬಣ್ಣ, ತುಂಬ ಆಘಾತ ಆಯಿತು.
ಹೌದು
ಇದನ್ನೆಲ್ಲ ನೀವು ಕೇಳಿದಾಗ ನೋಡಿದಾಗ ನನ್ನ ಮಾತು ಇಷ್ಟು ನಿಜ ಆಗುತ್ತಲ್ಲ, ಏನು ಅನ್ಸುತ್ತೆ ನಿಮಗೆ?
ಗುರುಗಳೇ, ನೀವು ಹೇಳಿದ್ರಲ್ಲ ಅಲ್ಲಿ 101% ನಿಜ, 101% ಕರೆಕ್ಟಾಗಿದೆ ಗುರುಗಳೇ.
ಒಂಚೂರು ಸೌಂಡ್ ಕೊಡಿ.
ಯಾಕಂದರೆ ಇದನ್ನು ನೀವು ನನಗೂ ಫೋನ್ ನಂಬರ್ ಸರಿಗಿಲ್ಲ, ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರಿ.
ಹಾಂ
ಇವಾಗ ಆಲ್ರೆಡಿ ಆರೋಗ್ಯ ಸಮಸ್ಯೆ ಐತೆ ನನಗೆ.
ಹಾಂ ಹಾಂ
ಅದಕ್ಕೆ ನಿಮಗೆ ಇನ್ನೊಂದ್ಸರಿ ನನ್ನ ಜಾತಕ ಕೇಳೋಣ ಅಂತ ನಾನು ಫೋನ್ ಮಾಡಿದ್ದು ಗುರುಗಳೇ.
ತುಂಬ ನಮ್ಮನ್ನು 6 ಗಂಟೆಗೆ ಕಾಯ್ತಾರಲ್ಲ, ನಮ್ಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ನಮ್ಮ ಮೇಡಮ್ ಅವ್ರ ವಾಯ್ಸ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ನಿಮ್ಮ ವಾಯ್ಸು.
Thanks ಗುರುಗಳೇ.
ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ. ನೀವೇನಾದ್ರು ಇದು ಮಾಡಿರ್ತಲ್ಲ, ಕಮಿಂಗ್ ಅಪ್ ಎಲ್ಲ ಮಾಡಿರ್ತಲ್ಲ, ಆ ವಾಯ್ಸ್ ಇನ್ನೊಂದು 2 ಸರಿ ಕೇಳ್ತಾ ಇರ್ತೀನಿ. ಮಧ್ಯಾಹ್ನ ನಮ್ಮ ಮನೇಲಿ ತೋರಿಸ್ತೀವಿ ವಾಯ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
Thank you.
ಹಾಗಾಗಿ ಮೇಡಮ್ ಅವ್ರೆ, ನಿಮಗೇನು ಅನಿಸುತ್ತೆ ಈ ರಾವು ಟೆಂಪಲ್ ಪೂಜೆ ಎಲ್ಲ ನಿಮ್ಗೆ ನೋಡಿದಾಗ ಏನು ಅನ್ನಿಸ್ತು?
ಹೌದಾ? ಹ್ಞೂ, ತುಂಬ ಖುಷಿ ಆಯಿತು ಗುರುಗಳೇ, ಒಂಥರ ನೆಮ್ಮದಿ ಅನ್ನಿಸ್ತು. ಅಲ್ಲೇ ಇರೋಣವಾ ಇನ್ನೂ ಸ್ವಲ್ಪ ಹೊತ್ತು ಅನ್ನಿಸ್ತು ನನಗೆ.
ಹಾಂ,
ಈ ಥರನೇ ನೀವು ಹೆಚ್ಚೆಚ್ಚಾಗಿ ಪೂಜೆ ಮಾಡಿದ್ರೆ ನಿಮ್ಮ ಜೊತೆಲಿ ಭಾಗವಹಿಸ್ಬೇಕು ಅನ್ನೋ ಆಸೆ ಜಾಸ್ತಿ ಗುರುಗಳೇ.
ಇಲ್ಲ, ನನಗೆ ತುಂಬ ದೊಡ್ಡ ಪೂಜೆ, ಮೊನ್ನೆ ರೇವಣ್ಣ ಕರ್ಕೊಂಡು ಪೂಜೆ ಮಾಡಿಸ್ದೆ, ಯಾರಿಗೂ ಗೊತ್ತಿಲ್ಲ,
<laughs> ಹೌದಾ ಗುರುಗಳೇ?
ಹಾಗಾಗಿ ನಾನು ಫೋಟೋ ಹಾಕಿಲ್ಲ. ಹಾಗಾಗಿ ನನಗೆ ಆ ಥರ ಮಾರ್ಕೆಟಲ್ಲಿ ಇಷ್ಟ ಆಗಲ್ಲ ಮೇಡಮ್ ಬರೇ. ನನ್ನ ದಿವಸ ನನಗೆ ಅಳನೇರು ಅನ್ನೋ ದಿವಸ ಒಂದೊಂದು ನಂಬರ್ ಆಗ್ತಲೇ ಇರುತ್ತೆ, ನಾನು ಹೇಳ್ತಲೇ ಇರ್ತೀನಿ. ಓ ಒಂದೇ ಆಯಿತು ಅನ್ನೋ ಥರ ಏನಿಲ್ಲ ನನಗೆ, ಇದು 1000 ಹೇಳ್ತಾ ಇರ್ತೀನಿ.
ಹೌದು ಹೌದು
ಮಕರ ರಾಶಿ ಮಕರ ಮಲಗ್ತಾರೆ ಅಂತ ಹೇಳ್ತಿದ್ದೆ. ನೋಡಿ, ನಿಮ್ಮ ರಾಶಿ ಭಾಳ ವಿಶೇಷವಾಗಿ ನೀವು ಚಂದ್ರ 12ನೇ ಮನೇಲಿದ್ದಾನೆ, ನೀವು ಎಷ್ಟು ಸಣ್ಣ ಆಯ್ತೀರೋ ಅಷ್ಟು ಒಳ್ಳೇದು.
ಹೌದು ಸರ್.
ಯಾಕಂದರೆ ಚಂದ್ರ 12ನೇ ಮನೇಲಿ ಇರಬಾರ್ದು, 6ನೇ 12ನೇ ಮನೆಗೆ ಹೋಗಬಾರ್ದು. 4ನೇ ಮನೆ 3ನೇ ಮನೇಲಿ ಬುಧ ಇದ್ದಾನೆ. ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ನೀವು ಕಟ್ಟೇ ಕಟ್ತೀರ, ಕಟ್ಟಿದರೆ ಏನೂ ಇಲ್ವಾ?
ಗುರುಗಳೇ, ಅದು ತುಂಬ ಆಸೆ ಇದೆ ಗುರುಗಳೇ, ಅದೇ ಒಂದು ನನಗೆ ಮನಸ್ಸು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ.
ಅದೇ ಅದೇ ಬುಧನ 3ನೇ ಮನೇಲಿದೆ. ನೀವು ಸಖತ್ ಮನೆ ಕಟ್ಟಬೇಕು ಅಂದರೆ ಬುಧ ಅಂದರೆ ಸೂಪರ್ ಗ್ರಹ, ಮನೆ ಅಧಿಪತಿ. ನೀವು ಬುಧನ ನೀವು ಸಖತ್ತಾಗಿ ಅಂದರೆ ನೀವು ಬುಧನ ಅತಿ ಹೆಚ್ಚು ಆರಾಧನೆ ಮಾಡಬೇಕು.
ಹಾಂ ಹಾಂ
ಬುಧ ಗ್ರಹ ನೀವು ಆರಾಧನೆ ಮಾಡಿದ್ರೆ ಬೇಗ ಮನೆ ಕೊಡ್ತಾನೆ. ಯಾಕಂದರೆ ಬುಧ ಬಂದು ಕನ್ಯಾ ರಾಶಿಲಿ ಮೇಷರಾಶಿಲಿದ್ದಾನೆ. ಹಾಗಾಗಿ ನೀವು BP ಬರ್ಬೋದು, ಜಾಪನ ಬರ್ದಂಗೆ ನೋಡ್ಕೊಳ್ಳಿ. ಬಂದಿತಾ?
BP ಇಲ್ಲ ಗುರುಗಳೇ, ಶುಗರ್ ಇದೆ, ಹೈಪರ್ ಟೆನ್ಷನ್ ಇದೆ.
ಹಾಂ, ಅದೇನೆ ಬರ್ದಂಗೆ ನೋಡ್ಕೊಳ್ಳಿ, BP ಬರ್ಸ್ಕೋಬೇಡಿ. ಏನು ಹೇಳಿ?
BP ಬರ್ಸ್ಕೋಬಾರ್ದು. ಹೌದು. ಹ್ಞೂ
ಬರೀ ಬುಧನ ಮೇಲಿದ್ದರೆ ಅದು ಸ್ಟ್ರೋಕಿಗೆ ಹೊಡೆದ್ಬಿಡುತ್ತೆ.
ಹ್ಞೂ
ಬುಧನ ಮೇಲಿದ್ದು BP ಬರಬಾರ್ದು.
ಹಾಂ ಹೌದೌದು. ಸ್ವಲ್ಪ ಕೋಪ ಜಾಸ್ತಿನಾ ಗುರುಗಳೇ ಈ ನಡುವೆ?
ಹಾಗಾಗಿ ಇಲ್ಲ ಇಲ್ಲ, 100% ನಿಮ್ಮ ಮನೆ ಆಗುತ್ತೆ. ಮನೆಗೆ ಹೆದರಬೇಡಿ ಮಾಡೋರು, ಮನೆ ಆಗುತ್ತೆ. ನಿಮ್ಮ ಮನೆಗೋಸ್ಕರ ಬುಧಗ್ರಹನ ಆರಾಧನೆ ಮಾಡಿ.
ಓಕೆ ಓಕೆ
ಈ ವರ್ಷ 2 ಸರಿ ಇಲ್ಲ, ಅದರಿಂದ ಹುಷಾರುಗಟ್ಟಲೆ.
ಹಾಂ ಹಾಂ
ಅಂದರೆ ನಿಮ್ಗೆ ಶುಗರ್ ಯಾಕೆ ಬಂತಂದರೆ 2010ರಿಂದ 2023 ಗುರುದೇಶ ನಡೀತು, ನಿಮ್ಗೆ ಆವಾಗ ಬಂದ್ಬಿಟ್ಟಿದೆ.
ಹೌದು ಹೌದು ಗುರುಗಳೇ.
ಹಾಗಾಗಿ ನಿಮ್ಮ ಬುಧ ದಶೆ ನಡೀತಿಲ್ಲ, ಗುರು ದಶೆ ನಡೀತಿಲ್ಲ ಅಂದರೆ ನಿಮ್ಗೆ ಶುಗರ್ ಬಂದಿದೆ. ಗುರು ಬಂದು ಶುಗರ್ ಗ್ರಹ, ಅವನು ಶುಗರ್ನ ಬೇಗ ಬರ್ಸಿಬಿಡ್ತಾನೆ. ಗುರು ಲಗ್ನದಲ್ಲಿದ್ದರೆ ಶುಗರ್ ಬಂದ್ಬಿಡುತ್ತೆ, ಗುರು ನಕ್ಷತ್ರದಲ್ಲಿ ಬೇಗ ಶುಗರ್ ಬರುತ್ತೆ, ಮತ್ತು ಗುರು ದಶೆ ನಡೀತಾರೆ ಶುಗರ್ ಬಂದ್ಬಿಡುತ್ತೆ 100%. ಅದಾದಮೇಲೆ ನಿಮಗೆ ಶನಿ ದಶೆ ಆಕ್ಟಿವೇಟ್ ಆಗಿತ್ತು. ಇವಾಗ ಹಂಗಾದ್ರೆ ನಿಮ್ಮ ಕಾಲು ನೋವು, ಮೈಕೈ ನೋವು ಅಪ್ಪ ಭಯಂಕರ ಬಂದ್ಬಿಡುತ್ತೆ. ತಡ್ಕನ ಕಾಲು ನಿದ್ದೆ ಮಾಡಿದ್ರೆ ಒದಿಬೇಕು ಅನ್ಸೋದು ಗೋಡೆನ.
ಅಯ್ಯೋ ಗುರುಗಳೇ, ಅದು ಕೈ ನೋವಿಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಆ ಮಾತ್ರೆ ತಿಂದು ಅದು ಅಲರ್ಜಿ ಆಗಿ ಹೋಗಿ ಅರ್ಧ ದಿವಸ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ನೀವು ಹೇಳ್ದಂಗೆನೆ ಮಕರ ರಾಶಿಯವರು ಹಾಸ್ಪಿಟ್ಲ್ ಫೈಲು ಇಟ್ಕೊಂಡು ಓಡಾಡಂಗೆ ಆಗೋಗಿದೆ.
ಹ್ಞೂ ಹ್ಞೂ ಹೌದು ಮೇಡಮ್, ಅದ್ರಲ್ಲಿ ಬೇರೆ ನೀವು ಶನಿ ದಶೆ ನಡೀತೈತೆ. ಶನಿ ದಶೆ ಅಂದರೆ ಏನಂತೆ, ಶನಿ ಬಂದು ಮಸಲ್ ಪ್ರಾಬ್ಲಮ್ ಕೊಡೋಣ. ಅವ್ನು ಶನಿ ಗ್ರಹ ಬಂದು ಮೇನ್ ಮಸಲ್ನ ಅಟ್ಯಾಕ್ ಮಾಡ್ತಾನೆ. ಮಸಲ್ನ ತಿಂದು ಅಂದರೆ ಮಸಲ್ಗೆ ಕಾಯಿಲೆ ಕೊಡ್ತಾ ಇರ್ತಾನೆ. ಅದು ಏನಂತ ಗೊತ್ತಾಗಲ್ಲ, ಜುಮ್ ಅಂದ್ಬಿಡುತ್ತೆ, ಇಲ್ಲ ಹಿಡ್ಕೊಬಿಡುತ್ತೆ, ಮಸಲ್ ಪ್ರಾಬ್ಲಮ್ ಕೊಡ್ತಾನೆ. ಹಾಗಾಗಿ ನೀವು ಏನು ಮಾಡ್ಕಂದ್ರೆ, ನೀವು ಭಾಳ ವಿಶೇಷವಾಗಿ ಇದು ಶನಿ ಮಸಲ್ಗೋಸ್ಕರ ನೀವು ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ಗೆ ಯಾವ್ದಾದ್ರು ಪುಷ್ಯ ಅನುರಾಧ ಉತ್ತರವಾದ ನಕ್ಷತ್ರ, ದಯವಿಟ್ಟು ಯಾರೆಲ್ಲ ಬರ್ತೀರಾ ಮುಂದಿನ ತಿಂಗಳು 25ನೇ ತಾರೀಕು ಶನಿ ಹೋಮ ಇದೆ, ಬೆಳಗ್ಗೆಲ್ಲ ಒಂದಿದೆ, ಸಂಜೆಲೂ ಇದೆ. ನೀವು ಬರೋದ್ರೆ ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ಗೆ ಬರ್ಬೋದು 100%. ನಾನು ಬರ್ತೀನಿ ಅವತ್ತು. 2 ಹೋಮ ಟಿಕೆಟ್ ಬುಕ್ ಮಾಡಿದ್ದೀನಿ, ಬೆಳಗ್ಗೆ ಒಂದು ಸಂಜೆ ಒಂದು. ಅಲ್ಲಿ ಬಂದು ಒಂದು 25 ರೌಂಡು ಒಂದು 50 ರೌಂಡ್ ಪ್ರದಕ್ಷಿಣೆ ಮಾಡಿ, ನೀವು ಸಖತ್ ಪಾಸಿಟಿವ್ ಬರುತ್ತೆ. ಆವಾಗ ನಿಮಗೆ ಇದನ್ನು ಅದ್ರ ಎನರ್ಜಿ ಬಂದಾಗ ನಿಮ್ಮ ಟಯರ್ಡ್ನೆಸ್ ಕಮ್ಮಿ ಆಗುತ್ತೆ. ಈ ವರ್ಷ 9 2 ಸರಿಯಿಲ್ಲ, ಹಾಗಾಗಿ ನೀವು ಹಾಸ್ಪಿಟ್ಲಿಗೆ ಹೋಗಿದ್ರೆ ಮಕರ ರಾಶಿ ಟೈಮ್ ಚೆಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ರೆ ಹೋಗ್ದಿರೋ ಥರ ನಾನು ಹೇಳಿ ಟೆಂಪಲ್ ಅಟೆಂಡ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ದೇವ್ರು ಚೆನ್ನಾಗಿಟ್ಟಿರಲಿ.